Hi friends, welcome to my YouTube channel. ನೋಡಿ, ಇವತ್ತು ಇವ ಹೂವುಗಳ ಬಗ್ಗೆ ಎಲ್ಲ ವಿಡಿಯೋ ಹಾಕಿದ್ದೀನಿ. ನನಗೂ ಹೂವುಗಳಂದರೆ ತುಂಬ ಇಷ್ಟ. ಎಲ್ಲ ಕಡೆ ಹೋದ ಹೋದಾಗ ಹೋದ ಕಡೆ ಎಲ್ಲ ನಾನು ಹೂಗಳು ವಿಡಿಯೋ ತೊಗೊತಾ ಇರ್ತೀನಿ. ಆಗಲೇ ನನ್ನ ಚಾನಲ್ನಲ್ಲಿ ಅನೇಕ ಶಾರ್ಟ್ಗಳನ್ನು ಹಾಕಿದ್ದೀನಿ ಈ ಬಗ್ಗೆ. ನೋಡಿ, ಹಾಗೆ ತೋಟದಲ್ಲಿ ಓಡಾಡ್ತಾ ಇದ್ದೆ, ಅದು ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಹಾಗೆ ಮೈಸೂರಿಗೆ ಹೋದಾಗ ಹೂವು ನೋಡಿ ಎಷ್ಟು ಚೆನ್ನಾಗಿದೆ, ಅಲಂಕಾರ ಮಾಡಿದ್ದಾರೆ ಹೂವಿನ ಬೊಕ್ಕೆ ಥರ. ಅದು ಕೂಡ ತುಂಬ ಚೆನ್ನಾಗಿತ್ತು, ಅದನ್ನು ತೊಗೊಂಡಿದ್ದೆ. ನೋಡಿ, ಈಗ ನೋಡಿ ಪಿಂಕ್ ಕಲರ್ ಹೂವು ಎಷ್ಟು ಚೆನ್ನಾಗಿದೆ. ಪ್ರಕೃತಿ ಸೌಂದರ್ಯದ ಮುಂದೆ ಮನುಷ್ಯ ಏನೂ ಅಲ್ಲ. ನೋಡಿ, ಈ ಸೃಷ್ಟಿ ನಿಜವಾಗ್ಲೂ ಅದ್ಭುತ. ತುಂಬ ಚೆನ್ನಾಗಿ ಹೂವು ಸೃಷ್ಟಿ ಮಾಡಿರ್ತಾನೆ ದೇವರು. ನೋಡಿ ಎಷ್ಟು ಚೆನ್ನಾಗಿದ್ದಾವೆ ಹೂವುಗಳು, ಕಲರ್ ಕಲರ್ ಹೂವುಗಳು ತುಂಬ ಚೆನ್ನಾಗಿರುತ್ತೆ. ಎಲ್ಲರೂ ಮನೆಯಲ್ಲಿ ಪಾಟ್ಗಳಲ್ಲಿ ಹೂವಿನ ಗಿಡಗಳನ್ನು ಹಾಕಿ ನೋಡಿ ಎಷ್ಟು ಚೆನ್ನಾಗಿದೆ ಈ ಕಲರು. ನೋಡಿ, ಇದು ಆರೆಂಜ್ ಕಲರ್ ಹೂವು. ಎಷ್ಟೊಂದು ವಿಧ ವಿಧ ಬಗೆಯ ಹೂವುಗಳಿರ್ತವೆ, ಸಾವಿರಾರು ಗಟ್ಟಲೆ. ನಾವು ನೋಡಿರಲ್ಲ, ಎಷ್ಟೊಂದು ಹೂಗಳನ್ನು ನೋಡೇ ಇರಲ್ಲ ನಾವು. ಬೇರೆ ಬೇರೆ ಥರ ಇರುತ್ತೆ. ಇದು ನೋಡಿ ಕಣಗಲೆ ಥರ ಇದೆ, ಕಣಗಲೆನೇ ಇರಬೇಕು. ನೋಡಿ ಎಷ್ಟು ಕಲರ್ ಚೆನ್ನಾಗಿದೆ, ಇದರಲ್ಲಿ ಎಲೆನೇ ಕಾಣಿಸ್ತಾ ಇಲ್ಲ. ಇದು ನೋಡಿ ಡೈರಿ ಹೂವಿನ ಥರ ಇದೆ, ಗ್ರೀನ್ರಿಯಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಇದು ನೋಡಿ ಸಂಪಿಗೆ ಹೂವಿನ ಥರ ಬರ್ತಾ ಇದೆ. ಇದು ಸ್ವಲ್ಪ ದೊಡ್ಡದಾಗಿದೆ, ಚೆನ್ನಾಗಿದೆ ಇದು ಕೂಡ ಹೂವು, ಆರೆಂಜ್ ಕಲರು. ಇದು ನೋಡಿ ವೈಟ್ ಕಲರ್ ಹೂವು. ಈ ಹೂವು ನಾನಾ ಬಗೆಯ ಹೂಗಳಿರ್ತವೆ, ಕೆಲವೊಂದು ಹೆಸರೇನೆ ಏನಿರುತ್ತೆ ಅಂತ ಗೊತ್ತಿರಲ್ಲ ನಮಗೆ. ಹಾಗೆ ಹೂವಿನ ಚಿತ್ರಗಳನ್ನು ವಿಡಿಯೋಗಳನ್ನು ತೋರಿಸ್ತಾ ಇದ್ದೀನಿ ನಿಮ್ಮ ಮುಂದೆ. ಇದು ನೋಡಿ ಪರ್ಪಲ್ ಕಲರು ಎಷ್ಟು ಚೆನ್ನಾಗಿದೆ, ಡಾರ್ಕ್ ಪರ್ಪಲ್ಲು. ನೋಡಿ ಗಾಳಿಗೆ ಹೇಗೆ ಹಾರಾಡ್ತಾ ಇದೆ. ಇದು ಬಳ್ಳಿಲಾಗುತ್ತೆ ಈ ಹೂವು. ನೋಡಿ ಎಷ್ಟು ಚೆನ್ನಾಗಿದೆ. ಇದು ನೋಡಿ ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಇದು ಹೂವು. ಒಂದು ಅಟ್ರಾಕ್ಷನ್ ಕಲರ್ ಇದು. ಎಲ್ರಿಗೂ ಹೂವು ಅಂದರೆ ತುಂಬ ಇಷ್ಟ ಆಗುತ್ತೆ. ಅದಕ್ಕಂತ ನಾನು ಅದಕ್ಕೆ ಅಂತಲೇ ನಾನು ಆಗಾಗ ಹೂವಿನ ವಿಡಿಯೋಗಳನ್ನು ಹಾಕ್ತಾ ಇರ್ತೀನಿ. ಎಷ್ಟೊಂದು ಜನ ಹೂವುಗಳನ್ನು ಇಷ್ಟಪಡ್ತಾರೆ. ನೋಡಿ ಇದು ಪಿಂಕ್ ಕಲರ್, ಅದರಲ್ಲೇ ಸ್ವಲ್ಪ ಕಲರ್ ಚೇಂಜ್ ಇದೆ. ಅದರ ರಾಣಿ ಪಿಂಕ್ ಏನೋ, ಇದು ಪಿಂಕ್ ಕಲರು. ನೋಡಿ ಇದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಯೆಲ್ಲೋ ಕಲರ್ ಹೂವು ನೋಡಿ, ಇದು ಯೆಲ್ಲೋ ಕಲರ್ದು ಗುಚ್ಚು ಗುಚ್ಚ ಹೇಗೆ ಬಿಟ್ಟಿದೆ ಹೂವು. ಇದು ಕೂಡ ತುಂಬ ಚೆನ್ನಾಗಿದೆ, ಅಟ್ರಾಕ್ಟಿವ್ ಆಗಿದೆ.
ನೋಡಿ, ನನಗೂ ಎಲ್ಲ ಬಗೆಯ ಹೂವುಗಳನ್ನು ಬೆಳೆಸ್ಬೇಕಂತ ತುಂಬ ಇಷ್ಟ. ನಾನು ನರ್ಸಲಿ ನರ್ಸರೀಲಿ ಹೂವಿನ ಗಿಡ ತಂದು ಹಾಕಿರ್ತೀನಿ ಪಾಟಲ್ಲಿ. ಆ ಹೂವು ಬಿಟ್ಟಿರುತ್ತೆ, ಸ್ವಲ್ಪ ದಿವಸಕ್ಕೆ ಆ ಗಿಡ ಕೂಡ ಒಣಗಿ ಹೋಗ್ಬಿಡುತ್ತೆ. ಅದು ಏನು ಗೊತ್ತಿಲ್ಲ ನನಗೆ. ಮಣ್ಣಲ್ಲಿ ಹಾಕಿದರೆ ಚೆನ್ನಾಗಿ ಬೆಳಿಬೋದು. ಈ ಪಾಟಲ್ಲಿ ನಾವು ತಂದಿರ್ತೀವಲ್ಲ, ಅದು ಎಷ್ಟೊಂದು ಗಿಡ ಗಿಡ ಒಣಗೋಗ್ಬಿಡುತ್ತೆ, ಇರಲ್ಲ. ಇದು ನೋಡಿ ಎಷ್ಟು ಚೆನ್ನಾಗಿದೆ, ವೈಟು ಪಿಂಕು ಮಿಕ್ಸ್ ಕಲರ್, ತುಂಬ ಚೆನ್ನಾಗಿದೆ. ಯಾರ್ಯಾರಿಗೆಲ್ಲ ಹೂವು ಇಷ್ಟ ಅವ್ರು ಕಮೆಂಟ್ ಮಾಡಿ. ಇದು ನೋಡಿ ಪಿಂಕ್ ಕಲರ್ ರೋಸ್ ಹೂವು ಅರಳೋದು ಹೇಗೆ ಅರಳ್ತಾ ಇದೆ. ಈ ಹೂವು ಅರಳೋದನ್ನೇ ನೋಡೋದು ತುಂಬ ಇಷ್ಟ. ನಮ್ಮ ಮನೆಯಲ್ಲಿ ಮುಂಚೆ ರೋಸ್ ಗಿಡ ಹಾಕಿದ್ದೆ, ಆ ಹೂವು ಅರಳೋದನ್ನೇ ನೋಡ್ಕೊಂಡು ಕುತ್ಕೊತಾ ಇದ್ದೆ ಬೆಳಗ್ಗೆ. ನೋಡಿ, ಇದು ನೋಡಿ ದಾಸವಾಳ ಒಂಥರ ಲೈಟಾಗಿ ಯೆಲ್ಲೋ ಕಲರ್ ಥರ ಇದೆ, ಕ್ರೀಮ್ ಕಲರ್ ಮಿಕ್ಸ್ ಯೆಲ್ಲೋ, ತುಂಬ ಚೆನ್ನಾಗಿದೆ. ಇವು ನೋಡಿ ಎಲ್ಲೇ ಯೆಲ್ಲೋ ಕಲರ್ ಸೇವಂತಿಗೆ ಹೂ ಥರ ಇದೆ, ಆದರೆ ಇದು ಡೈರಿ ಡೈರಿ ಹೂವು ಅಂತಾರಲ್ಲ, ಶೋ ಗಿಡ, ಆ ಹೂ ಇರಬೇಕು. ಎಷ್ಟೊಂದು ಬಿಟ್ಟಿದೆ ನೋಡಿ. ಇವೆಲ್ಲ ಹೂವಿನ ಅಲಂಕಾರ ಮಾಡೋಕ್ಕೆ ಬಳಸ್ತಾರೆ, ಬೊಕ್ಕೆ ಬೊಕ್ಕೆ ಎಲ್ಲ ತಯಾರಿಸ್ತಾರಲ್ಲ, ಇವೆಲ್ಲ ಹೂಗಳಿರುತ್ತೆ ಅದರಲ್ಲಿ. ನೋಡಿ, ಇದು ಎಷ್ಟು ಚೆನ್ನಾಗಿದೆ. ಇದು ದಾಸವಾಳದ ಥರನೇ ಇದೆ, ಅದರಲ್ಲಿ ಬೇರೆ ಬೇರೆ ಕಲರ್ ಕಲರ್ ನೋಡಿ. ಇದು ನೋಡಿ ರೆಡ್ ಮಿಕ್ಸ್ ಯೆಲ್ಲೋ, ಆಹಾ ಎಷ್ಟು ಚೆನ್ನಾಗಿದೆ ನೋಡಿ. ಈ ಹೂವು ನೋಡ್ತಾನೇ ನಿಲ್ಬೇಕನ್ಸತ್ತೆ ನೋಡಿದರೆ. ಇದು ನೋಡಿ ಪಿಂಕ್ ಕಲರ್ ಹೂವು ಎಷ್ಟು ಚೆನ್ನಾಗಿದೆ. ಇದು ನೋಡಿ ವೈಟ್ ಡೇರೆ ಹೂ ಥರ ಕಾಣಿಸ್ತಾ ಇದೆ, ತುಂಬ ಚೆನ್ನಾಗಿದೆ. ಇವು ನೋಡಿ ಎಲ್ಲ ಕಲರ್ ಮಿಕ್ಸ್ ಹೂವುಗಳು ನೋಡಿ ಹೇಗೆ ಗಾಳಿಗೆ ಓಲಾಡ್ತಾ ಇದೆ, ತುಂಬ ಚೆನ್ನಾಗಿದೆ. ಇದು ನೋಡಿ ಪಿಂಕ್ ದಾಸವಾಳ ಅಲ್ಲ, ಇದು ಬೇರೆ ಏನೋ ಹೂವು. ನನಗೆಲ್ಲ ಹೂವುಗಳ ಹೆಸರು ಗೊತ್ತಿಲ್ಲ, ಅದಕ್ಕೋಸ್ಕರ ನಾನೆಲ್ಲ ಹೂವುಗಳ ಹೆಸರು ಹೇಳ್ತಾ ಇಲ್ಲ, ಕೆಲವೊಂದು ಗೊತ್ತಿರೋ ಮಾತ್ರ ಹೇಳ್ತಾ ಇದ್ದೀನಿ. ಎಷ್ಟೊಂದು ಹೂವು ಕಾಡಲ್ಲಿ ಬೆಳೆಯುತ್ತೆ ನೋಡಿ. ಇದು ಎಷ್ಟು ಚೆನ್ನಾಗಿದೆ ಹೂವು. ಇದುವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ thank you very much.